ನುರಿತ ವೈದ್ಯರಿಂದ ಗರ್ಭಿಣಿಯರಿಗಾಗಿ ಮತ್ತು ಕಿಡ್ನಿ ಸ್ಟೋನ್, ಲಿವರ್ ಮತ್ತು ಇತರೆ ಕಾಯಿಲೆಗಳಿಗೆ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ಹೃದಯ ಸಂಬಂಧಿಸಿದ ಟೂ ಡಿ ಎಕೋ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ವಿಶೇಷವಾಗಿ ಮಧುಮೇಹ, ರಕ್ತದೊತ್ತಡ, ಬಿಪಿ ಚಿಕಿತ್ಸೆ ನೀಡಲಾಗುತ್ತದೆ. ಮಂಡಿ ನೋವಿಗೆ ಮತ್ತು ಎಲ್ಲ ತರಹದ ದೇಹದ ನೋವುಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳ ಔಷಧಾಲಯ ಮತ್ತು ಲ್ಯಾಬ್ ಸೌಲಭ್ಯ ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತದೆ. E C G, ultrasound scanning, lab, two D echo ಸೌಲಭ್ಯ ದೊರೆಯುತ್ತದೆ. ಹೊಸ ಬಸ್ ನಿಲ್ದಾಣ, ಯೂನಿಯನ್ ಬ್ಯಾಂಕ್ ಹತ್ತಿರ, ರಾಜನಂದನ್ ಹೋಟೆಲ್ ಎದುರು, ಪಾವಗಡ. ಪಾವಗಡ ಪಟ್ಟಣದ ಆಶ್ರಯ ಬಡಾವಣೆಗೆ ಇಟ್ಟಿದ್ದ ಕುಮಾರಸ್ವಾಮಿ ಬಡಾವಣೆಯನ್ನ ಮುಂದುವರಿಸಬೇಕೆಂದು, ಯಾವುದೇ ಕಾರಣಕ್ಕೂ ವೆಂಕಟರಮಣಪ್ಪ ಬಡಾವಣೆ ಎಂದು ನಾಮಕರಣ ಮಾಡಬಾರದು ಎಂದು ಜೆಡಿಎಸ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಪಾವಗಡ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಪುರಸಭೆ ಅಧ್ಯಕ್ಷರಾದಂಥ ಸುದೇಶ್ ಬಾಬು, ಮಾಜಿ ಅಧ್ಯಕ್ಷರಾದಂಥ ಪಿ ಎಚ್ ರಾಜೇಶ್ ಮತ್ತು ಸದಸ್ಯರಂತ ಕಲ್ಪವೃಕ್ಷ ರವಿ, ಮಾಜಿ ಅಧ್ಯಕ್ಷರಾದಂಥ ರಾಮಂಜಿನಪ್ಪ, ವಿಜಯ್ ಕುಮಾರ್, ಮೊಹಮ್ಮದ್ ಇಮ್ರಾನ್ ಮತ್ತಿತರರು ತಮ್ಮ ಆಕ್ರೋಶವನ್ನು ಹೊರಹಾಕಿ ಮಾತನಾಡಿದ್ದಾರೆ.
ಎರಡು ವರ್ಷ ಒಂದು ವರ್ಷ ಮನೆಗಳು ಕಟ್ಟಿದ್ರು. ಆಗ ಈ ವಸ್ತು ಎಲ್ಲ ದುಬಾರಿ ಆಗಿದ್ದಕ್ಕೋಸ್ಕರ ಅವರು ಅವರು ಇದು ಆಗಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಈ ಮುನ್ನೂರ ತೊಂಬತ್ತು ಮಂದಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಕೊಟ್ಟು ಆ ಸೈಟ್ಗಳನ್ನ ಮಾರ್ಟಿಗೇಜ್ ಮಾಡಿಸಿದ್ದಾರೆ. ಯಾವತ್ತು ಮಾಡಿಸಿದ್ದಾರೆ? ಐದು ಎಂಟು ಎರಡು ಸಾವಿರದ ನಾಲ್ಕರಲ್ಲಿ ಮಾರ್ಟಿಗೇಜ್ ಮಾಡಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಪ್ರತಿ ಮನೆಗೂ ಸಾಲ ಕೊಟ್ಟಂಗೆ ಮಾಡಿ ಆ ಆ ಮನೆಗಳ ನಿರ್ಮಾಣ ಕ ಸಂಪೂರ್ಣವಾಗಲು ಅವರೇ ಮುಂದೆ ನಿಂತು ಪ್ರಯತ್ನ ಇದು ಮಾಡಿದ್ದಾರೆ.
ಸರ್ಕಾರದಿಂದ
ಇದಾದ ಮೇಲೆ ನಾವು ಮೂರು ಆರು ಏಳರಲ್ಲಿ ಕುಮಾರಸ್ವಾಮಿ ಅವರು
ಅಂದಿನ ಮುಖ್ಯಮಂತ್ರಿಗಳು.
ಇನಾಗ್ರೇಟ್, ಅಂದಿನ ಮುಖ್ಯಮಂತ್ರಿ, ಆವಾಗ ಸರ್ಕಾರ ಬದಲಾಯಿತು, ವೆಂಕಟರಮಣಪ್ಪರು ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಲ್ಲ. ಸೊ ಆವಾಗ ಕುಮ ನಮ್ಮ ತಿಮ್ಮರಾಯಪ್ಪ ಅವರು ಎಮ್ ಎಲ್ ಎ ಆದರು. ಅವರು ಇದರಲ್ಲಿ ಮೂರು ಆರು ಏಳರಲ್ಲಿ ಎರಡು ಸಾವಿರದ ಏಳರಲ್ಲಿ ಅವ್ರ ಕೈಯಿಂದ ಇನಾಗ್ರೇಷನ್ ಮಾಡಿಸಿದ್ರು. ಆಗ ಆಡಳಿತಾಧಿಕಾರಿ ಇದ್ದರು ಪುರಸಭೆಯಲ್ಲಿ. ಆಡಳಿತಾಧಿಕಾರಿಗಳು ಮತ್ತು ಅಂದ್ ಅಂದಿನ ಶಾಸಕರು ಸೇರಿ ಕುಮಾರಸ್ವಾಮಿ ಬಡಾವಣೆ ಅಂತ ಅದಕ್ಕೆ ಹೆಸರಿಟ್ರು. ಸೊ ಅದಾದಮೇಲೆ ಮತ್ತೆ
ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಒಂಬತ್ತು
ಹಾಂ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಒಂಬತ್ತು
ಸೈಟ್ ನಂಬರ್
ಅಷ್ಟೊತ್ತಲ್ಲಿ ಅಲ್ಲ, ಅಷ್ಟೊತ್ತಿಗೆ ವೆಂಕಟರಮಣಪ್ಪರನ್ನೇ ಎಲ್ಲ ಹಕ್ಕುಪತ್ರಗಳು ವಿತರಣೆ
ಚುನಾಯಿತ ಸದಸ್ಯರು.
ಮಂತ್ರಿಗಳಾಗಿದ್ದರು.
ಮಾಡಿರೋದು.
ವಿತರಣೆ ಮಾಡಿರೋದು ನಂಬರ್ಗಳೆಲ್ಲ ಒಂದನೇ ಮನೆ ಎರಡನೇ ಮನೆ ಎಲ್ಲ ನಂಬರ್ ಮಾಡ್ಕೊಂಡು ಹೋಗಿದ್ವಿ ಎಲ್ಲ.
ಅಂದಿನ ಶಾಸಕರು ಮಾಜಿ ಸಚಿವರು ವೆಂಕಟರಮಣಪ್ಪರನ್ನೇ ಅಂದಿನ ದಿವಸ ಎಲ್ಲ ಕೊಟ್ಟಿರೋದು.
ಮಣ್ಣೆ ಹೋಗಿದ್ರು.
ಇದು ಎಲ್ಲಾದ್ರೂ ಸಿಗುತ್ತೆ, ಗೆಜೆಟ್ ನೋಟಿಫಿಕೇಶನ್ ಇದು ಅಲ್ವಾ?
ರಂಜಿತ್ ಕುಮಾರ್ ಪಾರ್ಟಿ ಯಾವ್ದಂತ ಅದರಲ್ಲೇ.
ಇದರಲ್ಲೇ ಕಂಪಲ್ಸರಿ ಎಲ್ಲ ಇರುತ್ತೆ. ಗೆಜೆಟಲ್ಲಿ ಆಗಿರೋಂಥ ಹೆಸರುಗಳು, ನೇಮ್ಗಳು ಕರ್ನಾಟಕ ರಾಜ್ಯ ಪತ್ರದ ಇತ್ತು ಅಲ್ವಾ? ಯಾರ್ಯಾರು ಯಾವ್ಯಾವ ಪಕ್ಷ ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ಆಗಿ ಬರುತ್ತೆ. ನಾವು ಮಾಡಿರೋದಲ್ಲ ಅಲ್ವಾ ಇದು? ಆ ಅಂದಿನ ಅವತ್ತು ಗೆದ್ದು ಬಂದಿರೋರು ಜೆ ಡಿ ಎಸ್ ಅಲ್ಲಿ ಹನ್ನೊಂದು ಜನ ಗೆದ್ದಿದ್ರು, ಕಾಂಗ್ರೆಸ್ ಅವ್ರು ಹತ್ತು ಜನ ಗೆದ್ದಿದ್ರು, ಇಬ್ರು ಪಕ್ಷೇತರವಾಗಿ ಗೆದ್ದಿದ್ದಾರೆ.
ನಾವು ಹತ್ತು ಜನ.
ಗುಟ್ಟಳ್ಳಿ ಅಂಜಪ್ಪನು ವಿಮಲಾಕ್ಷಿ ಅಂತ ಹೇಳ್ಬಿಟ್ಟು, ವಿಮಲಾಕ್ಷಿ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಇನ್.
ಹಾ ಎರಡ್ ಸಾವಿರದ ನಾಲ್ಕರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ಆವಾಗ ಎಲ್ಲ ಮನೆಗಳೆಲ್ಲ ಪೂರ್ತಿ ಕ್ಲಿಯರ್ ಆಗಿತ್ತು. ಇನ್ನೇನು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಬಣ್ಣನೂ ಬಡಿಸಿದ್ವಿ. ಒಂದೇ ನಂಬರ್, ಎರಡು ನಂಬರ್ ಎಲ್ಲ ನಂಬರ್ಗಳು ಬರ್ ಬರ್ಸಿದ್ವಿ. ಬರ್ಸಿರುವಾಗ ಮತ್ತೆ ಅದು ನೇಮ್ ಬ ಬರೆಯೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಯಿತು. ನಮ್ಮ ನಮ್ಮೂರ ಸ್ವಲ್ಪ ಆ ನಂಬರ್ಗಳೇನೋ ಮಿಸ್ಟೇಕ್ ಮಾಡಿದ್ರು ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಎಲೆಕ್ಷನ್ ಅನೌನ್ಸ್ ಮಾಡ್ತಾ ಇತ್ತು. ಆದಮೇಲೆ ಮತ್ತೆ ಇವರು ಜೆ ಡಿ ಎಸ್ನವರು ಎಲೆಕ್ಷನ್ ಬಂತಲ್ಲ, ಹಿಂಗೆ ತಿಮ್ರಾಪ್ ಅವರು ಗೆದ್ದರು, ಇಲ್ಲ ಅಲ್ಲಿ ಕುಮಾರಸ್ವಾಮಿ ಅವ್ರು ಗೆದ್ದರು. ಕುಮಾರಸ್ವಾಮಿ ಗೆದ್ದಾಗ ಹಿಂಗೆ ತಿಮ್ರಾಪ್ ಅವರು ಹೆಸರುಗಳನ್ನು ಮತ್ತೆ ಒಂದೇ ನಂಬರ್ ನಾವು ಈ ಕಡೆ ಒಂದು ಬರ್ಕೊಂಬಂದ್ರೆ ಅವರು ಆ ಕಡೆ ಬರ್ಕೊಂಬಂದ್ರು. ಮನೆಗಳೆಲ್ಲ ಚೇಂಜ್ ಮಾಡಿಬಿಟ್ರು. ಚೇಂಜ್ ಮಾಡಿ ಮತ್ತೆ ಅವ್ರ ಹತ್ರ ನಾವು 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 ಕೊಟ್ಟಂಥ ಮನೆಗಳು ಅಂತ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡ್ರು. ದುಡ್ಡು ಇಸ್ಕೊಂಡು ಕೆಲವು ಫಲಾನುಭವಿಗಳ ಹತ್ರ ಅವ್ರಿಗೆ ಮತ್ತೆ ಎಲ್ಲ ಗಲಾಟೆ ಇಟ್ಕೊಂಡು ಮತ್ತೆ ಅದೇನೋ ಮತ್ತೆ ಅವ್ರ ದುಡ್ಡು ಹೋಗಿ ಗಲಾಟೆ ಮಾಡಿದಕ್ಕೆ ಮತ್ತೆ ದುಡ್ಡು ಅವ್ರು ಮತ್ತೆ ವಾಪಸ್ ಕೊಟ್ಟರು. ಒಬ್ರಿಗೂ ಒಂದು ಮನೆ ಕೊಟ್ಟಿಲ್ಲ. ನಾವು ಆವಾಗ ಸದಸ್ಯರು ನಾಲ್ಕು ಜನ ಇದ್ರು, ನಾವು ಅವ್ರಿಗೆ ಮನೆಗಳು ಕೊಟ್ಟಿದ್ದೀವಿ. ಜೆ ಡಿ ಎಸ್ ಅವ್ರು ಗೆದ್ದಿರುವಾಗ ಅವ್ರಿಗೆ ಕೊಟ್ಟಿದ್ದೀವಿ. ಆದ್ರೆ ಅವರು ಕೆಲವ್ರು ಕೊಟ್ಟವ್ರೆ, ಕೆಲವ್ರು ಕೊಟ್ಟಿಲ್ಲ. ಅದೇ ಥರ ನಮ್ಮ ವೆಂಕಟರಮಣ ಪೀರಿಯಡ್ ಆಗಿರೋದು ನಾವು ಕರೆಕ್ಟಾಗಿ ನಮ್ಮ ಮಾಡಿದ್ದಕ್ಕೆ ನಾವು ವೆಂಕಟರಮಣ ಬಡಾವಣೆ ಅಂತ ಈಗ ಹೆಸರಿಡ್ತೀವಿ. ತಿಮ್ಮಪ್ಪ ಗೆದ್ದಿದ್ರೆ ತಿಮ್ಮಪ್ಪ ಒಂದು ಹತ್ತು ಎಕರೆ ತಗೊಂಡು ಅವರು ಒಂದು ಬೇರೆ ಯಾವ ಲೇಔಟ್ ಮಾಡಿ ಒಂದು ಕೊಡಲಿ, ನಾವು ಬೇಡಲ್ಲ. ಆವಾಗ ಕುಮಾರಸ್ವಾಮಿ ಇನ್ನೊಂದು ಸತಿ ಸಿ ಎಂ ಆಗಲಿ, ಸಿ ಎಂ ಆದ ತಕ್ಷಣ ಬಂದು ಬೇಕಾದ್ರೆ ಅವ್ರು ಕರ್ಸ್ಬಿಟ್ಟು ಒಂದು ಬೋರ್ಡ್ ಹಾಕಲಿ, ನಾವೇನು ಬೇಡಲ್ಲ. ಆ ಥರ ಆಗಿ ನಾವು ನಮ್ಮ ವೆಂಕಟರಮಣ ಕಷ್ಟ ಬಿದ್ದು ಮಾಡವ್ರೆ. ಇವಾಗ ಅವ್ರ ಹೆಸರು ನಾವೇನು ಹಿಂದೆ ಮುಂದೆ ನೋಡ್ತಿಲ್ಲ, ನಾವು ಮಾಡ್ತಾ ಇದ್ದೀವಿ.
ಸದಸ್ಯರಂತ ಬಾಲಸುಬ್ರಹ್ಮಣ್ಯಂ, ಸಿನಿಮಾ ಗಂಗಾಧರ್ ಮತ್ತಿತರರು ಹಾಜರಿದ್ದರು. ಇನ್ನು ಇದೇ ವೇಳೆ ಈ ಖಾತೆಯ ಬಗ್ಗೆ ಜೆಡಿಎಸ್ನವರಿಗೆ ಪುರಸಭಾಧ್ಯಕ್ಷರಂತ ಸುಜೇಶ್ ಬಾಬು ಟಾಂಗ್ ನೀಡಿದ್ದಾರೆ.
ಸುಮಾರು ಎರಡು ಸಾವಿರದ ಮುನ್ನೂರು ಈ ಖಾತಾ ನಾವು ಕೊಟ್ಟಿದ್ದೀವಿ. ಇವಾಗ ಈ ಖಾತಾ ಅಂದರೆ ಬಂದಿದ ತಕ್ಷಣ ಅದು ಬಂದಿದ ತಕ್ಷಣ ನಾಲ್ಕು ಜನ ರಿಪೋರ್ಟ್ ಹಾಕಬೇಕು. ಒಂದು ಜಿ ಪಿ ಎಸ್ ಮಾಡಬೇಕು, ಜಿ ಪಿ ಎಸ್ ಫೋಟೋ ಇರಬೇಕು, ರೆವಿನ್ಯೂ ಸೆಕ್ಷನ್ ಅವ್ರು ರಿಪೋರ್ಟ್ ಮಾಡಬೇಕು, revenue section one two three ಮೂರು ಜನ ಮೂವರು ಅಧಿಕಾರಿಗಳು ಪರಿಶೀಲಿಸಿ ರಿಪೋರ್ಟ್ ಹಾಕಿದ ಮೇಲೆ ಅಪ್ಲೋಡ್ ಮಾಡಬೇಕು.
ರಿಪೋರ್ಟ್ ಆಗಿ ಖಾತೆ ಆಗಿದೆ, ಎಲ್ಲ ಕಟ್ತೀವಿ.
ಅಪ್ಲೋಡ್ ಆದಮೇಲೆ ಪ್ರಿಂಟೌಟ್ ತೆಗಿಬೇಕು. ಈ ಮೇಂಟೆನೆನ್ಸ್ ಪ್ರಾಬ್ಲಮಿಂದ ವಾರಕ್ಕೆ ಎರಡು ದಿವಸ ಸರ್ವರೇ ಪ್ರಾಬ್ಲಮ್ ಇದೆ ನಮಗೆ. ಇವತ್ತು ಕಳೆದ ಮೂರು ದಿವಸದಿಂದ ಸರ್ವರ್ ಇಲ್ಲ, ಯಾಕೆಂದರೆ ಅಪ್ಡೇಷನ್ ಆಗ್ತಾಯಿದೆ, ಥ್ರೂ ಔಟ್ ಸ್ಟೇಟ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಮೇಜರ್ ಪ್ರಾಬ್ಲಮ್ ಬಂದಾಗ ಅದು ಅಪ್ಡೇಟ್ ಆಗೋವರೆಗೂ ಸಮಸ್ಯೆ ಆಗ್ತಾಯಿದೆ. ಅಲ್ಲಿಗೂ ಎಂಟೈರ್ ಕರ್ನಾಟಕದಲ್ಲಿ ನಮ್ಮ ತುಮಕೂರು ಜಿಲ್ಲೆ ಎರಡನೇ ಸ್ಥಾನದಲ್ಲಿದೆ ನಾವು ಈ ಖಾತಾ ಕೊಡೋದ್ರಲ್ಲಿ. ಇವಾಗ ಈ ಖಾತಾ ಅನವಸರವಾಗಿ ಆರೋಪ ಮಾಡಿದ್ದಾರೆ. ಈಗ ಅವ್ರು ಏನು ಭಾಳ ಹಣ ಕೇಳ್ತಾ ಇದ್ದಾರೆ ಪುರಸಭೆ ಇವರು ಅಂತ ಹೇಳ್ತಾರಲ್ಲ, ನನ್ನ ಗಮನಕ್ಕೆ ತರಲಿ. ನಾನೇ ಮುಂದೆ ಇದ್ದು ನಮ್ಮ ಪುರಸಭೆಯವ್ರು ಏನಾದರೂ ಅವರು ಪರ್ಪಸ್ಫುಲ್ಲಾಗಿ ಡಿಲೇ ಮಾಡ್ತಾ ಇದ್ದಾರೆ ಅಂದರೆ ನಾನು ಅವ್ರ ಮುಂದೆ ಇದ್ದು ಅವ್ರ ಕಾ ಅವ್ರನ್ನ ಸರಿಪಡಿಸ್ತೀನಿ.
ಆಮೇಲೆ ಈ ಉದ್ಯಾನವನಗಳನ್ನ ಇವಾಗ ನಾವು ಐದು ಉದ್ಯಾನವನಗಳನ್ನ ನಾವು ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಇದರಲ್ಲಿ ಇದೆ. ನಮ್ಮ ಶಾಸಕರು ವಿಶೇಷ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇನ್ನು ಏನು ರೋಡು, ಡ್ರೈನ್ಸು, ಕನೆಕ್ಷನ್ ಡ್ರೈನ್ಗಳು, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ನಮ್ಮ ಆ್ಯಕ್ಷನ್ ಪ್ಲಾನ್ ಬಂದಮೇಲೆ ತಮಗೆಲ್ಲ ಹೇಳೇ ನಾವು ಇದು ಮಾಡ್ತೀವಿ. ಈ ಥರ ಆಧಾರಗಳಿಲ್ಲದೆ ಸುಮ್ಮನೆ ಏನೋ ಒಂದು ಆ, ಅವರ ರಾಜಕೀಯ ಅಸ್ತಿತ್ವ ತೋರಿಸ್ಕೊಳ್ಳೋದಕ್ಕೆ ಪುರಸಭಾ ಮೇಲೆ ಆರೋಪ ಮಾಡಿದ್ದಾರೆ. ಇದಕ್ಕೆ ಇದು ಸತ್ಯಕ್ಕೆ ದೂರವಾದ ವಿಷಯ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯಲೋಕೆ ಸಂಪಾದಕರು, ಪಾವಗಡ ಪವರ್ ನ್ಯೂಸ್.